ಡೊಳ್ಳು ಕುಣಿತ ಮಾಡಿದಂಥವರಿಗೆ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಕಾರ್ಯಕ್ರಮ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನ ಶುರು ಮಾಡೋಣ. ಶ್ರೀ SP Mahadev ಅವರು ದಯವಿಟ್ಟು ರೆಡಿಯಾಗಿರಿ. ಶ್ರೀ SP Mahadev, ಕ್ಷೇತ್ರ ಶಿಕ್ಷಣಾಧಿಕಾರಿ, ತಾಲೂಕು ಹುಣಸೂರು ತಾಲೂಕು. ಮುಂದಿನ ಕಾರ್ಯಕ್ರಮ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಮೊದಲಿಗೆ ಶ್ರೀ SP Mahadev, ಕ್ಷೇತ್ರ ಶಿಕ್ಷಣಾಧಿಕಾರಿ, ಹುಣಸೂರು ತಾಲೂಕು, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್. ಶ್ರೀ SP ಮಹಾದೇವ್ರವರು ಚಪ್ಪಾಳೆ ಮೂಲಕ ಶಿಕ್ಷಕರನ್ನು ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ವೇದಿಕೆ ಮೇಲೆ ನೆರೆದಿರುವಂತಹ ಗಣ್ಯಾತಿ ಗಣ್ಯರಿಂದ ಸನ್ಮಾನ.
ಗುಣಮಟ್ಟದ ಫಲಿತಾಂಶ ಪಡೆದಿರುವುದು ಶ್ರೀ SP Mahadev ರವರು ಶ್ರೀಮತಿ ಸುಬ್ಬಮ್ಮ ಮತ್ತು ಶ್ರೀ ಪಿಲ್ಲಯ್ಯರವರ ಉದರದಲ್ಲಿ ಸಾಗರಿ ಗ್ರಾಮ, ಸರಗೂರು ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ ಜನಿಸಿ MA B.Ed KES ನಂತಹ ಉನ್ನತ ವ್ಯಾಸಂಗವನ್ನು ಮಾಡಿ ಹಲವಾರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ, ಮುಖ್ಯೋಪಾಧ್ಯಾಯರಾಗಿ, ತಾಲೂಕಾ ಬಿಆರ್ಸಿಯಾಗಿ, ಡಯಟ್ ಉಪನ್ಯಾಸಕರಾಗಿ ಕರ್ತವ್ಯವನ್ನು ಮಾಡಿ ಈಗ ಸದ್ಯ ಹುಣಸೂರು ತಾಲೂಕಿನ ಬಿಇಒ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಗುಣಮಟ್ಟದ ಫಲಿತಾಂಶ ಪಡೆದಿರುವುದು ಅವರು ಕರ್ತವ್ಯ ನಿರ್ವಹಿಸಿದ್ದ ಸ್ಥಳದಲ್ಲಿ ಶಾಲೆ ಬಿಟ್ಟ ಮಕ್ಕಳು ಇಲ್ಲದ ಹಾಗೆ ಗಮನಹರಿಸುವುದು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೇವರ ಕಾಣದ ಶಾಲೆಯಲ್ಲಿ ಕುಮಾರಿ ದಿವ್ಯಾ ಎಂಬ ವಿದ್ಯಾರ್ಥಿಗೆ RBSK ವತಿಯಿಂದ ಶಸ್ತ್ರಚಿಕಿತ್ಸೆ ಮಾಡಿಸಿರುವುದು. ಇವರ ಈ ಸಾಧನೆಗೆ ಸಜ್ಜನ ಸಿರಿ, ಜನಸ್ನೇಹಿ ಅಧಿಕಾರಿ ಪ್ರಶಸ್ತಿ, ಭ್ರಷ್ಟಾಚಾರ ರಹಿತ ಅಧಿಕಾರಿ ಪ್ರಶಸ್ತಿ, ಹೀಗೆ ಶ್ರೀಯುತರ 25 ವರ್ಷಗಳ ಶಿಕ್ಷಣ ಸೇವೆ, ಮಕ್ಕಳ ಮೇಲಿನ ಕಾಳಜಿಯನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಶ್ರೀ ಎಸ್
ಶ್ರೀ SP Mahadev ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಭರತ್ ಕುಮಾರ್ ಆರ್, RNVK ಪದವಿ ಪೂರ್ವ ಕಾಲೇಜು, ಬೆಂಗಳೂರು. ಶ್ರೀ ಭರತ್ ಕುಮಾರ್ ಆರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಶ್ರೀ ಭರತ್ ಕುಮಾರ್ ಆರ್ ರವರು ಶ್ರೀಮತಿ ಶಾಂತಕುಮಾರಿ ಮತ್ತು ಶ್ರೀ ರವಿಕುಮಾರ್ ರವರ ಸುಪುತ್ರರಾಗಿ ಬೆಂಗಳೂರಿನಲ್ಲಿ ಜನಿಸಿ ಬಿಇ ಸಿವಿಲ್ ಉನ್ನತ ವ್ಯಾಸಂಗ ಮುಗಿಸಿ ರಾಷ್ಟ್ರೀಯ ನವೋದಯ ವಿದ್ಯಾಕೇಂದ್ರ ಮತ್ತು RNVK ಪದವಿ ಪೂರ್ವ ಕಾಲೇಜಿನಲ್ಲಿ ಕಾರ್ಯದರ್ಶಿಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಇವರು ಅಧಿಕಾರಕ್ಕೆ ಬಂದ ನಂತರ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ, ಪೋಷಕರ ಅಭಿಲಾಷೆಗಳನ್ನು ಅರಿತು ಕಡಿಮೆ ಖರ್ಚಿನಲ್ಲಿ ಗುಣಮಟ್ಟದ ಶಿಕ್ಷಣ ಸೇವೆಯನ್ನು ಮಾಡುತ್ತಿರುವ ಇವರಿಗೆ ಕ್ಯಾಂಪ್ಸ್ ಉತ್ತಮ ಶಾಲಾ ನಿರ್ವಹಣಾ ಪ್ರಶಸ್ತಿ, ಕ್ಲಸ್ಟರ್ ಮತ್ತು ತಾಲೂಕಾ ಮಟ್ಟದ ಸ್ಪರ್ಧೆ ಆಟಗಳಿಗೆ ಪ್ರಶಸ್ತಿಗಳ ಕೊಡುಗೆ ಹಾಗೂ ಯಶಸ್ವಿ ಆಯೋಜನೆ, ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಉತ್ತಮ ಆಡಳಿತ ಮಂಡಳಿ ಪುರಸ್ಕಾರಗಳು ಲಭಿಸಿದ್ದು, ಶ್ರೀಯುತರ ಸಮಾಜ ಸೇವೆ, ಜನಪರ ಕಾಳಜಿಯನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ. ಶ್ರೀ ಭರತ್ ಕುಮಾರ್ ಆರ್.
ಶ್ರೀ ಭರತ್ ಕುಮಾರ್ ಆರ್ ರವರಿಗೆ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀಮತಿ ಶ್ವೇತನ್ ಚಂಗಪ್ಪ ಸಿ, ಜ್ಞಾನೋದಯ ಆಂಗ್ಲ ಮಾಧ್ಯಮ ಶಾಲೆ, ಮಡಕೇರಿ ತಾಲೂಕು. ಮುಂದಿನ ಶಿಕ್ಷಕರು ಶ್ರೀಮತಿ ಶ್ವೇತನ್ ಚಂಗಪ್ಪ ಶ್ರೀ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಮೇಡಮ್.
ಡಾಕ್ಟರ್ ಆರ್ ಶ್ರೀ ಶಂಕರಪ್ಪ ಲಮಾಣಿಯವರು ಶ್ರೀಮತಿ ಶ್ವೇತನ್ ಚಂಗಪ್ಪರವರು ಶ್ರೀ ಪೂವಯ್ಯ ಮತ್ತು ಶ್ರೀಮತಿ ಉಮಕ್ಕರವರ ಸುಪುತ್ರಿಯಾಗಿ ಮಡಕೇರಿಯಲ್ಲಿ ಜನಿಸಿ MCom, MPhil, MEd, MA ವ್ಯಾಸಂಗ ಮಾಡಿ ಜ್ಞಾನೋದಯ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯನಿಯಾಗಿ 20 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ವಿಶ್ವ ಮಾನವ ಕನ್ನಡಿಗ, ಆದರ್ಶ ಶಿಕ್ಷಕಿ, ಶಿಕ್ಷಣ ರತ್ನ ಸೇರಿ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದು, ಇವರ ಶಿಕ್ಷಣ ಸೇವೆ, ಆಡಳಿತ, ಗ್ರಾಮೀಣ ಸೇವೆಗಳನ್ನು ಪರಿಗಣಿಸಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀಮತಿ ಶ್ವೇತನ್ ಚಂಗಪ್ಪರವರು ಶ್ರೀ ಪೂವಯ್ಯ ಮತ್ತು ಶ್ರೀಮತಿ ಉಮಕ್ಕರವರ ಸುಪುತ್ರಿಯಾಗಿ ಮಡಕೇರಿ.
ಶ್ರೀಮತಿ ಮುಂದಿನ ಶಿಕ್ಷಕರು Shri doctor Arvind S Nayak. Shri doctor Arvind S Nayak.
Doctor Arvind S Nayak ರವರು 1980ರಲ್ಲಿ ಜನಿಸಿ BA ಕನ್ನಡದಲ್ಲಿ MA Karnataka ವಿಶ್ವವಿದ್ಯಾಲಯ ಧಾರವಾಡದಿಂದ PhD ಪಡೆದು ಡಾಕ್ಟರ್ AV Baliga ಕಲಾ ಮತ್ತು ವಾಣಿಜ್ಯ ಕಾಲೇಜ್ ಕುಮಟಾದಲ್ಲಿ 18 ವರ್ಷಗಳ ಸುದೀರ್ಘ ಅನುಭವ, ಅವರ ಸಂಶೋಧನೆ, ವೃತ್ತಿ ಅನುಭವ ಮತ್ತು ಶಿಕ್ಷಣದೊಂದಿಗೆ ಮಕ್ಕಳ ಮನೋವಿಕಾಸ ಬೆಳೆಸಿದ್ದಕ್ಕಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸ ಶಿಕ್ಷಕರಾಗಿ, NSS officer ಆಗಿ ದಕ್ಷ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಮಾಜ ವಿಜ್ಞಾನ ವಿಷಯದಲ್ಲಿ 14 ವರ್ಷದಿಂದ 100% ಅಂಕ ಪಡೆದಿರುವ ಹೆಗ್ಗಳಿಕೆ ಶ್ರೀಯುತರಿಗೆ ಸಲ್ಲುತ್ತದೆ. ಅತ್ಯುತ್ತಮ ನಿರೂಪಕರಾಗಿ, ಕಾರ್ಯಕ್ರಮದ ಮುಖಂಡರಾಗಿ ಹಲವಾರು ಕಾರ್ಯಕ್ರಮವನ್ನು ನಡೆಸಿರುತ್ತಾರೆ. ಶ್ರೀಯುತರಿಗೆ ಈ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸೋಣ.
ಶ್ರೀ ಶಂಕರಪ್ಪ ತಾವೇರಪ್ಪ ಲಮಾಣಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ Shrimati Asha P Bhat, Indian public ಶಾಲೆ, ಬೆಂಗಳೂರು, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಮೇಡಮ್. ಮುಂದಿನ ಶಿಕ್ಷಕರು ರೆಡಿ ಆಗಬೇಕು. Shri M Chandrashekar.
Shrimati Asha P Bhat ರವರು ಶ್ರೀಮತಿ ಸುವರ್ಣಮ್ಮ ಮತ್ತು ಶ್ರೀ ಸೀತಾರಾಮ್ ರವರ ಸುಪುತ್ರಿಯಾಗಿ BA B.Ed ಜೊತೆಗೆ ಡ್ರಾಯಿಂಗ್ ಮಾಸ್ಟರ್ ಕೋರ್ಸ್ ಮುಗಿಸಿ ಚಿತ್ರಕಲಾ ಶಿಕ್ಷಕಿಯಾಗಿ ಇಂಡಿಯನ್ ಪಬ್ಲಿಕ್ ಶಾಲೆಯಲ್ಲಿ 11 ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರಭಾವಿ ಕಲಾ ಶಿಕ್ಷಕಿ, ಮೈಸೂರು ದಸರಾ ಪ್ರದರ್ಶನದಲ್ಲಿ 3ನೇ ಸ್ಥಾನ, ರಾಜ್ಯ ಮಟ್ಟದಲ್ಲಿ ಪ್ರಥಮ ಕಲಾವಿದೆಯಾಗಿ ಸ್ಥಾನ, ಹೀಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳ ಜೊತೆಗೆ ಇವರ ಶಿಕ್ಷಣ ಮತ್ತು ಸಮಾಜ ಸೇವೆಯನ್ನು ಪರಿಗಣಿಸಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
Shrimati Asha P Bhat, Indian public ಶಾಲೆ, ಬೆಂಗಳೂರು ಇವರಿಗೆ ಧನ್ಯವಾದಗಳನ್ನು ಹೇಳ್ತಾ ಶ್ರೀ ಎಂ ಚಂದ್ರಶೇಖರ್, ಸರ್ಕಾರಿ ಪ್ರಾಥಮಿಕ ಶಾಲೆ, ಮಾಲೂರು ತಾಲೂಕು. ಶ್ರೀ ಎಂ ಚಂದ್ರಶೇಖರ್ ಬರ್ಲಿ. ಶ್ರೀ ಎಂ ಚಂದ್ರಶೇಖರ್, ಮಾಲೂರು ತಾಲೂಕು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ.
ಎಂ ಚಂದ್ರಶೇಖರ್ ರವರು ಶ್ರೀಮತಿ ಗೌರಮ್ಮ ಮತ್ತು ಶ್ರೀ ಎಂ ಮುನಿವೆಂಕಟಪ್ಪ ದಂಪತಿಗಳಿಗೆ ಜಯಮಂಗಲದಲ್ಲಿ ಜನಿಸಿ ಕನ್ನಡ ಶಿಕ್ಷಕರಾಗಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸುದೀರ್ಘ 32 ವರ್ಷಗಳ ಕಾಲ ಶಿಕ್ಷಣ ಅನುಭವ, ಸಾಮಾಜಿಕ ಚಿಂತನೆ, ಗಡಿನಾಡ ಸೇವಾರತ್ನ, ಮದರ್ ತೆರೇಸಾ, ಗಡಿನಾಡ ಧ್ವನಿ, ಬುದ್ಧ ಶಾಂತಿ, ಕನ್ನಡ ಚೈತನ್ಯ, ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಕನ್ನಡ ಸೇವಾ ರತ್ನ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಇವರ ಶಿಕ್ಷಣ ಮತ್ತು ಸಮಾಜ ಸೇವೆಗಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಎಂ ಚಂದ್ರಶೇಖರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ Shri Devendrappa little flower high school Bengaluru. Shri Devendrappa little flower high school Bengaluru. ಮುಂದಿನ ಶಿಕ್ಷಕರು ಶ್ರೀ ಬಂದಗೀಸ ದತ್ತ ಅತಾರ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಹುನಗುಂದ ತಾಲೂಕು. ದಯವಿಟ್ಟು ರೆಡಿಯಾಗಿರಿ ಸರ್.
ಶ್ರೀ ದೇವೇಂದ್ರಪ್ಪರವರು ಶ್ರೀಮತಿ ನಿರ್ಮಲಾ ಮತ್ತು ಶ್ರೀ ಅಜ್ಜಪ್ಪರವರ ಉದರದಲ್ಲಿ 1988ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ ಎಂಎ ಬಿಎಡ್ ಶಿಕ್ಷಣವನ್ನು ಮುಗಿಸಿ ಲಿಟಲ್ ಫ್ಲವರ್ ಹೈಸ್ಕೂಲ್ನಲ್ಲಿ ಕನ್ನಡ ಶಿಕ್ಷಕರಾಗಿ 14 ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಉತ್ತಮ ಶಿಕ್ಷಕ, ಕನ್ನಡ ಸಿರಿಬಳಗ ಪ್ರಶಸ್ತಿಗಳು ಲಭಿಸಿದ್ದು, ಇವರ ಕನ್ನಡ ಅಭಿಮಾನ, ಕನ್ನಡ ಶಿಕ್ಷಕರಾಗಿ ಸೇವೆಯನ್ನು ಪರಿಗಣಿಸಿ ಈ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ದೇವೇಂದ್ರಪ್ಪ ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಶ್ರೀ ಬಂದಗೀಸದ ಅತ್ತಾರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್. ಮುಂದಿನ ಶಿಕ್ಷಕರು ಶ್ರೀ ಅಂಬರಾಯ ಉಗಾಜಿ. ಬಂದ್ರು. ಶ್ರೀ ಬಂದಗೀಸದ ಅತ್ತಾರ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಹುನಗುಂದ ತಾಲೂಕು.
ಶ್ರೀ ಬಂದಗೀಸ ದತ್ತಗಿರೀಸ ಅತ್ತಾರ್ರವರು ದಸ್ತಗಿರೀಸ ಮತ್ತು ಕಾಲಿಮಾರವರ ಸುಪುತ್ರರಾಗಿ 1973ರಲ್ಲಿ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಮರೋಳ ಗ್ರಾಮದಲ್ಲಿ ಜನಿಸಿ ಬಿಎ ಬಿಎಡ್ ಎಂಎ ಶಿಕ್ಷಣ ಪಡೆದು ಗ್ರಾಮದಲ್ಲಿ ಸಮಾಜ ಸೇವೆ, ಹಲವಾರು ಶಿಕ್ಷಣ ಸಂಸ್ಥೆಗಳಲ್ಲಿ ಸೇವೆ, ಸದ್ಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿಯಿಂದ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದಲ್ಲಿ ಪ್ರಶಸ್ತಿಗಳು, ಅನೇಕ ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿಗಳು, ಜೊತೆಗೆ 25 ವರ್ಷ ಶಿಕ್ಷಣ ಸೇವೆಯನ್ನು ಪರಿಗಣಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಅಂಬರಾಯ ಉಗಾಜಿ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಶ್ರೀ ಬಸವ ಕಲ್ಯಾಣ ತಾಲೂಕು. ಶ್ರೀ ಅಂಬರಾಯ ಉಗಾಜಿ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಬಸವ ಕಲ್ಯಾಣ ತಾಲೂಕು. ಶ್ರೀ ಬಂದಗೀಸದ ಅತ್ತಾರ್ ಅವರಿಗೆ ಧನ್ಯವಾದಗಳು.
ಶ್ರೀ ಅಂಬಾರಾಯ ಉಗಾಚಿರವರು ಶ್ರೀಮತಿ ರುಕ್ಮಿಣಿಬಾಯಿ ಮತ್ತು ಶ್ರೀ ಸಾಯಿ ಬಣ್ಣಾರವರ ಉದರದಲ್ಲಿ ಬೀದರ್ನ ಕೋಹಿನೂರಿನಲ್ಲಿ ಜನಿಸಿ ಬಿಎ ಬಿಎಡ್ ಅಧ್ಯಯನ ಮುಗಿಸಿ ಸಾಮಾನ್ಯ ಕನ್ನಡ ಶಿಕ್ಷಕರಾಗಿ 27 ವರ್ಷಗಳಿಂದ ಸರ್ಕಾರಿ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ.
12
ಜನಮೆಚ್ಚಿದ ಶಿಕ್ಷಕ, ಆದರ್ಶ ಶಿಕ್ಷಕ ಸೇರಿದಂತೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹಲವಾರು ಪ್ರಶಸ್ತಿಗಳನ್ನು, ಅಭಿನಂದನೆಗಳನ್ನು ಪಡೆದಿರುತ್ತಾರೆ.
ಇಲ್ಲ, 10 ಮುಗ್ದಿದೆ.
ಇವರ ಕಲಿಕಾ ಖಾತ್ರಿ ಶಾಲೆಗಾಗಿ ಪ್ರಾಮಾಣಿಕ ಪ್ರಯತ್ನ, ಶಿಕ್ಷಣ ವೃತ್ತಿ.
ಇವಾಗ ಕರೀತಿದ್ದಾರೆ. ನಾನು ಆಗ್ಲೇ ಹಾಕೊಂಡಿದ್ದೀನಿ, ಅವ್ರು ಕರೆಯಲ್ಲ.
ಶ್ರೀ ಗಂಗಾಧರ ಸಾವಣ್ಣ ಬಡಿಗೇರ್, ಹಣ್ಣು ಬೆಳೆಗಾರರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಬಾಗಲಕೋಟೆ ತಾಲೂಕು. ಅಂಬರಾಯ ಉಗಾಜಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಗಂಗಾಧರ ಸಾಬಣ್ಣ ಬಡಿಗೇರ್. ಶ್ರೀ MN Venkateshappa ದಯವಿಟ್ಟು ರೆಡಿಯಾಗಿ. ಶ್ರೀ MN Venkateshappa ಶಿಕ್ಷಕರು.
ಶ್ರೀಮತಿ ಶ್ವೇತನ್ ಚಂಗಪ್ಪ ಗಂಗಾಧರ್ ಸಾಬಣ್ಣ ಬಡಿಗೇರ್ರವರು ಶ್ರೀಮತಿ ಸುಭದ್ರಾಬಾಯಿ ಮತ್ತು ಶ್ರೀ ಸಾಬಣ್ಣರವರ ಉದರದಲ್ಲಿ 1965ರಲ್ಲಿ ವಿಜಯಪುರ ಜಿಲ್ಲೆ ಮುದ್ದೆಬಿಹಾಳ ತಾಲೂಕಿನ ಶಿವಪುರದಲ್ಲಿ ಜನಿಸಿ ಪಿಯುಸಿ ಟಿಸಿಎಚ್ ವ್ಯಾಸಂಗ ಮುಗಿಸಿ ಹಣ್ಣು ಬೆಳೆಗಾರರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕಲಾದಗಿಯಲ್ಲಿ 30 ವರ್ಷಗಳಿಂದ ಸೇವೆ. ಈ 30 ವರ್ಷದಲ್ಲಿ ಅಕ್ಷರ ಜ್ಞಾನದ ಜೊತೆಗೆ ಮಕ್ಕಳಲ್ಲಿ ನೈತಿಕ ಪ್ರಜ್ಞೆ ಬೆಳೆಸುವ ಅವಿರತ ಪ್ರಯತ್ನ ಮಾಡಿದ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ MN Venkateshappa ಸರ್ಕಾರಿ ಪ್ರಾಥಮಿಕ ಶಾಲೆ, ಚಿಕ್ಕಬಳ್ಳಾಪುರ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್. ಗಂಗಾಧರ್ ಸಾಬಣ್ಣ ಬಡಿಗೇರ್ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಗಂಗರಾಜು ಜಿ, ದಯವಿಟ್ಟು ರೆಡಿಯಾಗಿರಿ. Gangaraju G, AS Kupparaju and brothers Vidyaniketan ಪ್ರೌಢಶಾಲೆ, ಬೆಂಗಳೂರು. ಗಂಗರಾಜು ಜಿ ರವರು.
ಶ್ರೀ MN ವೆಂಕಟೇಶಪ್ಪರವರು ಶ್ರೀಮತಿ ಮುನಿಯಮ್ಮ ಮತ್ತು ಶ್ರೀ ಚಿಕ್ಕನಾರಾಯಣಪ್ಪರವರ ಉದರದಲ್ಲಿ 1970ರಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ಮರವೀನಹಳ್ಳಿಯಲ್ಲಿ ಜನಿಸಿ ಸದ್ಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದು, ಜನಮೆಚ್ಚಿದ ಶಿಕ್ಷಕ, ಕನ್ನಡ ರತ್ನ ಶಿಕ್ಷಕ, ಕರುನಾಡ ಸೇವಾ ರತ್ನ ಪ್ರಶಸ್ತಿ ಮತ್ತು ಅಕ್ಷರ ಸಿರಿ ಹೀಗೆ ಹಲವಾರು ಪ್ರಶಸ್ತಿಗಳು ಲಭಿಸಿದೆ. ಹಳ್ಳಿಗಾಡಿನ ಮಕ್ಕಳ ಶಿಕ್ಷಣಾಭಿವೃದ್ಧಿಗೆ 30 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಇವರ ಪರಿಶ್ರಮ ಮತ್ತು ಇಚ್ಛಾಶಕ್ತಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ MN Venkateshappa ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಿಕ್ಕಬಳ್ಳಾಪುರ ತಾಲೂಕು ಇವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು Shri Gangaraju G, AS Kupparaju and brothers Vidyaniketan ಪ್ರೌಢಶಾಲೆ, ಬೆಂಗಳೂರು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್. ತದನಂತರ ಶ್ರೀಮತಿ ಭವ್ಯ ವಿನೋದ್, ಸ್ವರ್ಣ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಬೆಂಗಳೂರು. ದಯವಿಟ್ಟು ರೆಡಿಯಾಗಿರಿ ಮೇಡಮ್.
ಶ್ರೀ ಗಂಗರಾಜು ಜಿರವರು ಶ್ರೀಮತಿ ಗಂಗಮ್ಮ ಮತ್ತು ಗಂಗಹನುಮಯ್ಯರವರ ಉದರದಲ್ಲಿ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಗೋರೂರು ಸೋಲೂರಿನಲ್ಲಿ 1976ರಲ್ಲಿ ಜನಿಸಿ BA BEd MA ವ್ಯಾಸಂಗ ಮುಗಿಸಿ ಹಿಂದಿ ಶಿಕ್ಷಕರಾಗಿ AS Kupparaju and brothers Vidyaniketan ಪ್ರೌಢಶಾಲೆಯಲ್ಲಿ 27 ವರ್ಷದ ಸುದೀರ್ಘ ವೃತ್ತಿ ಅನುಭವ. ಹಿಂದಿ ವಿಷಯದ
ಗಂಗರಾಜು ಜಿ ರವರಿಗೆ ಧನ್ಯವಾದಗಳು. ಶ್ರೀಮತಿ ಭವ್ಯ ವಿನೋದ್, ಮುಂದಿನ ಶಿಕ್ಷಕರು ಶ್ರೀಮತಿ ಭವ್ಯ ವಿನೋದ್, ಸ್ವರ್ಣ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಬೆಂಗಳೂರು. ತದನಂತರ ಶ್ರೀ ಶಿವಶರಣಪ್ಪ ಜಾಪಟ್ಟೆ, ಸರ್ಕಾರಿ ಪ್ರೌಢಶಾಲೆ, ಬೀದರ್ ತಾಲೂಕು. ದಯವಿಟ್ಟು ರೆಡಿಯಾಗಿರಿ ಸರ್. ಶ್ರೀ ಶಿವಶರಣಪ್ಪ ಜಾಪಟ್ಟೆರವರು ದಯವಿಟ್ಟು ರೆಡಿಯಾಗಿರಿ.
ಶ್ರೀಮತಿ ಭವ್ಯ ವಿನೋದ್ ರವರು ಶ್ರೀಮತಿ ಬಿಪಿ ಕಲಾವತಿ ಮತ್ತು ಕೆಟಿ ನಟರಾಜ್ ರವರ ಸುಪುತ್ರಿಯಾಗಿ ಜನಿಸಿ ಭವ್ಯ ವಿನೋದ್ ರವರು ಸ್ವರ್ಣಜ್ಯೋತಿ ಪಬ್ಲಿಕ್ ಶಾಲೆಯಲ್ಲಿ ಪ್ರಾಂಶುಪಾಲರಾಗಿ 14 ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. MSc, PGD, MNTTC, B.Ed, PhD ನಂತಹ ಉನ್ನತ ಶಿಕ್ಷಣ ಪಡೆದು ಶಾಲಾ ಆಡಳಿತ ಸೇವೆ, ಸಮಾಜ ಸೇವೆ, ಮಹಿಳಾಭಿವೃದ್ಧಿ ಮತ್ತು ಶಿಕ್ಷಣ ಸೇವೆಗಳಿಗಾಗಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀಮತಿ ಭವ್ಯ ವಿನೋದ್ ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಶಿವಶರಣಪ್ಪ ಜಾಪಟ್ಟೆ, ಸರ್ಕಾರಿ ಪ್ರೌಢಶಾಲೆ, ಬೀದರ್ ತಾಲೂಕು. ತದನಂತರ ಶ್ರೀ ಪ್ರಕಾಶ್ ಹೆಸ್ ರವರು, ಶಿವಮೊಗ್ಗ ತಾಲೂಕು. ದಯವಿಟ್ಟು ರೆಡಿಯಾಗಿರಿ ಸರ್.
ಶ್ರೀ ಶಿವಶರಣಪ್ಪ ಜಾಪಟ್ಟೆರವರು ಸರ್ಕಾರಿ ಪ್ರೌಢಶಾಲಾ ಮಾಳೇಗಾಂವ್ ಬೀದರ್ನಲ್ಲಿ 24 ವರ್ಷದಿಂದ ಆಂಗ್ಲ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪಿಯುಸಿ, ಟಿಸಿಎಚ್ ಮುಗಿಸಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ, ಬಿಎ, ಬಿಎಡ್, ಎಂಎ ಮುಗಿಸಿ ಪ್ರೌಢಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ರೋಟರಿ ಕ್ಲಬ್ ಬೀದರ್ ವತಿಯಿಂದ 2018ರಲ್ಲಿ ನ್ಯಾಷನಲ್ ಬಿಲ್ಡರ್ ಅವಾರ್ಡ್ ಪ್ರಶಸ್ತಿ ಬಂದಿದ್ದು, ಅತ್ಯುತ್ತಮ ಶಿಕ್ಷಕರಾಗಿ, ಮಕ್ಕಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ, ಆಂಗ್ಲ ಭಾಷಾ ಪ್ರವೀಣರಾಗಿ, ಆದರ್ಶ ಶಿಕ್ಷಕರಾಗಿ ಸಾವಿರಾರು ಮಕ್ಕಳ ಬಾಳಿಗೆ ಜ್ಯೋತಿಯಾದ ಇವರನ್ನು ಹೆತ್ತ ಶ್ರೀಮತಿ ಸಂಗಮ್ಮ ಮತ್ತು ಶ್ರೀ ಶಿವರಾಯ ಪುಣ್ಯವಂತರು. ಇವರಿಗೆ ಈ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಪ್ರಕಾಶ್ ಎಸ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಶಿವಮೊಗ್ಗ ತಾಲೂಕು. ಇವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಹರೀಶ್ ಕುಮಾರ್ ಎಸ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಚಿಕ್ಕಬಳ್ಳಾಪುರ ತಾಲೂಕು.
ಶ್ರೀ ಪ್ರಕಾಶ್ ಎಸ್ ರವರು ಶ್ರೀ ಸಿದ್ದನಾಯಕ ಮತ್ತು ಶ್ರೀಮತಿ ಶಾರದಾಬಾಯಿ ದಂಪತಿಗಳಿಗೆ ಬೀಡುಗೊಂಡನಹಳ್ಳಿ ದೊಡ್ಡ ತಾಂಡಾದಲ್ಲಿ ಜನಿಸಿ PUC, D.Ed, BA, B.Ed, MA ಉನ್ನತ ವ್ಯಾಸಂಗವನ್ನು ಮಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಜರಿಕೊಪ್ಪದಲ್ಲಿ 18 ವರ್ಷಗಳಿಂದ ಸುದೀರ್ಘ ಸೇವೆ ಸಲ್ಲಿಸುತ್ತಿದ್ದಾರೆ. ಕನ್ನಡ, ಇಂಗ್ಲಿಷ್, ಹಿಂದಿ ಭಾಷಾ ತಜ್ಞರಾಗಿದ್ದು ಕ್ಲಸ್ಟರ್ ಮಟ್ಟದಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿ, ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗಿ, ಶಿಕ್ಷಕರು ಮತ್ತು ಶಿಕ್ಷಣಕ್ಕಾಗಿ ಹೋರಾಟ, ಪರಿಸರ ಪ್ರೇಮಿ, ನಾಟಕ ಹಾಗೂ ಹಾಡುಗಳ ಮೂಲಕ ವಿದ್ಯಾರ್ಥಿಗಳಿಗೆ ಶಿಕ್ಷಣ.
ಶ್ರೀ ಪ್ರಕಾಶ್ ಎಸ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ಹರೀಶ್ ಕುಮಾರ್ ಎಸ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಚಿಕ್ಕಬಳ್ಳಾಪುರ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್. ಶ್ರೀ ಹರೀಶ್ ಕುಮಾರ್ ಎಸ್. ತದನಂತರ ಶ್ರೀ ಅಪ್ಪ ಸಾಬ್ ಮಲಗೌಡ ಪಾಟೀಲ್ ರವರು ದಯವಿಟ್ಟು ರೆಡಿ ಆಗಿರಿ ಸರ್.
ಶ್ರೀ ಹರೀಶ್ ಕುಮಾರ್ ಎಸ್ ರವರು ಶ್ರೀಮತಿ ಸುಬ್ಬಲಕ್ಷ್ಮಮ್ಮ ಮತ್ತು ಶ್ರೀ ಸತ್ಯನಾರಾಯಣಪ್ಪರವರ ಉದರದಲ್ಲಿ ಅಪ್ಪೇಗೌಡನಹಳ್ಳಿಯಲ್ಲಿ ಜನಿಸಿ MA B.Ed ವ್ಯಾಸಂಗ ಮಾಡಿ ಸರ್ಕಾರಿ ಶಿಕ್ಷಕರಾಗಿ 17 ವರ್ಷಗಳ ಸೇವೆ ಅನುಭವ, CRP ಆಗಿ 6 ವರ್ಷಗಳು ಶಾಲೆಗಳ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ, ಶಿಕ್ಷಕರಿಗೆ ಮಾರ್ಗದರ್ಶನ ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಒದಗಿಸುವ ಪ್ರಯತ್ನ, ಹೀಗೆ ಇವರ ಶಿಕ್ಷಣ ಮತ್ತು ಪರಿಸರದ ಮೇಲಿನ ಕಾಳಜಿ, ಆಡಳಿತ ಸೇವೆಯನ್ನು ಮೆಚ್ಚಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಹರೀಶ್ ಕುಮಾರ್ ಎಸ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ಅಪ್ಪ ಸಾಬ್ ಮಲಗೌಡ ಪಾಟೀಲ್, ಅಪ್ಪಾಜಿ ಪಾಟೀಲ ಸಮಾಜ ಸೇವಾ ಹಾಗೂ ಶಿಕ್ಷಣ ಸಂಸ್ಥೆ, ಅಥಣಿ ತಾಲೂಕು.
ಶ್ರೀ ಅಪ್ಪಸಾಬ್ ಮಲಗೌಡ ಪಾಟೀಲ್ ರವರು ಶ್ರೀಮತಿ ಮಹಾದೇವಿ ಮತ್ತು ಶ್ರೀ ಮಲಗೌಡರವರ ಉದರದಲ್ಲಿ 1995ರಲ್ಲಿ ಸಿಂಧೂರಿನಲ್ಲಿ ಜನಿಸಿ ಅಪ್ಪಾಜಿ ಪಾಟೀಲ್ ಸಮಾಜ ಸೇವಾ ಹಾಗೂ ಶಿಕ್ಷಣ ಸಂಸ್ಥೆ ಬಳವಾಡದಲ್ಲಿ 6 ವರ್ಷಗಳಿಂದ ಶಿಕ್ಷಕರಾಗಿ ವೃತ್ತಿ ಅನುಭವ, BA B.Ed ಓದಿ ಗ್ರಾಮೀಣ ಮಟ್ಟದಲ್ಲಿ ಶಿಕ್ಷಣವನ್ನು ಜನಸಾಮಾನ್ಯರಿಗೆ ತಲುಪಿಸಲು ಸಂಸ್ಥೆಯ ಮೂಲಕ ಅವಿರತ ಪ್ರಯತ್ನ ಮಾಡುತ್ತಿದ್ದು, ಸಂಸ್ಥೆಯ ಅಧ್ಯಕ್ಷಕರಾಗಿ, ಶಿಕ್ಷಕರಾಗಿ ಇವರ ಸೇವೆಗೆ ಪುನೀತ್ ರಾಜ್ಕುಮಾರ್ ಸ್ಮರಣಾರ್ಥ ಯುವ ಸಾಧಕ ಪ್ರಶಸ್ತಿ ದೊರಕಿದ್ದು, ಇವರ ಶಿಕ್ಷಣ ಸೇವೆ, ಸಮಾಜ ಸೇವೆಗಳನ್ನು ಪರಿಗಣಿಸಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಶ್ರೀ ಅಪ್ಪ ಸಾಬ್ ಮಲಗೌಡ ಪಾಟೀಲ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀಮತಿ ಶಿವಶೀಲಾ ಎಂ ಕಡ್ಕೋಳ, ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ, ಬೆಳಗಾವಿ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಮೇಡಮ್. ಶ್ರೀಮತಿ ಶಿವಶೀಲಾ ಎಂ ಕಡ್ಕೋಳ, ಬೆಳಗಾವಿ ತಾಲೂಕು.
ಶ್ರೀಮತಿ ಶಿವಶೀಲಾ ಎಂ ಕಡ್ಕೋಳರವರು ಶ್ರೀಮತಿ ಸಂಗಮ್ಮ ಮತ್ತು ಶ್ರೀ ಮಲ್ಲಿಕಾರ್ಜುನರವರ ಉದರದಲ್ಲಿ 1969ರಲ್ಲಿ ಬೆಳಗಾವಿಯಲ್ಲಿ ಜನಿಸಿ TCH ಮುಗಿಸಿ ಹಿಂದಿಯಲ್ಲಿ BEd ಮುಗಿಸಿ ಕನ್ನಡ ಶಿಕ್ಷಕರಾಗಿ ಬೆಳಗಾವಿ ಜಿಲ್ಲೆ ಪೀರನವಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ ಶಿಕ್ಷಕಿಯಾಗಿ 20 ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿದ್ದಾರೆ. ಮಕ್ಕಳೊಂದಿಗೆ ಕ್ರಿಯಾತ್ಮಕ ಚಟುವಟಿಕೆ ಮತ್ತು ಶಿಕ್ಷಣಕ್ಕಾಗಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀಮತಿ ಶಿವಶೀಲಾ ಎಂ ಕಡ್ಕೋಳರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ಸಂಜಯ್ ಅಪ್ಪಾಜಿ ಗಾವ್ಕರ್. ಶ್ರೀ ಸಂಜಯ್ ಅಪ್ಪಾಜಿ ಗಾವ್ಕರ್, ಸರ್ಕಾರಿ ಮಾದರಿ ಕಿರಿಯ ಪ್ರಾಥಮಿಕ ಶಾಲೆ, ಬೆಳಗಾವಿ ಜಿಲ್ಲೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್. ಮುಂದಿನ ಶಿಕ್ಷಕರು ಲಕ್ಷ್ಮೀ ಪ್ರಸಾದ್ ನಾಯಕ್, ದಯವಿಟ್ಟು ರೆಡಿಯಾಗಿ.
ಶ್ರೀ ಸಂಜಯ್ ಗಾವ್ಕರ್ ರವರು ಶ್ರೀಮತಿ ಭಾಗೀರಥಿ ಮತ್ತು ಶ್ರೀ ಅಪ್ಪಾಜಿರವರ ಉದರದಲ್ಲಿ ಕಣಕುಂಬಿ ಹತ್ತಿರದ ಮಾನದಲ್ಲಿ 1981ರಲ್ಲಿ ಜನಿಸಿ ಡಿಎಡ್ MA ವ್ಯಾಸಂಗ ಮುಗಿಸಿ ಸರ್ಕಾರಿ ಮಾದರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 17 ವರ್ಷ ಶಿಕ್ಷಕರಾಗಿ ಸೇವೆ, ಉತ್ತಮ ಶಿಕ್ಷಕ, ಶಿಕ್ಷಣ ರತ್ನ ಪ್ರಶಸ್ತಿಗಳು, ಶಿಕ್ಷಣದೊಂದಿಗೆ ಮಕ್ಕಳನ್ನು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು, ಶಾಲೆಯ ಅಭಿವೃದ್ಧಿಯಂತಹ ಹಲವಾರು ಗುಣಾತ್ಮಕ ವಿಚಾರಗಳಿಗಾಗಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಸಂಜಯ್ ಅಪ್ಪಾಜಿ ಗಾಂವ್ಕರ್ ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಶ್ರೀ ಲಕ್ಷ್ಮೀ ಪ್ರಸಾದ್ ನಾಯಕ್, ಸರ್ಕಾರಿ ಪ್ರೌಢಶಾಲೆ, RMSA Kannada, Kengeri. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಮನೋಹರ್ ಎಸ್ ದಾಸ್ ಮುಂದಿನ ಶಿಕ್ಷಕರು ರೆಡಿಯಾಗಿ. ಮನೋಹರ್ ಎಸ್ ದಾಸ್.
ಶ್ರೀ ಲಕ್ಷ್ಮೀ ಪ್ರಸಾದ್ ನಾಯಕ್ ರವರು ಶ್ರೀಮತಿ ಎಚ್ ಜಯಂತಿ ಮತ್ತು ಶ್ರೀ ಎಚ್ ಉಪೇಂದ್ರ ರವರ ಸುಪುತ್ರರಾಗಿ 1979ರಲ್ಲಿ ಉಡುಪಿ ಜಿಲ್ಲೆ ಬ್ರಹ್ಮಾವರದಲ್ಲಿ ಜನಿಸಿ ಎಂಎಸ್ಸಿ, ಎಂಫಿಲ್, ಬಿಎಡ್, ಪಿಜಿಡಿಸಿಎ ವ್ಯಾಸಂಗ ಮುಗಿಸಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ 23 ವರ್ಷಗಳ ವೃತ್ತಿಘನತೆಯನ್ನು ಮೆರೆದಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿಗಳು, ಅನೇಕ ತರಬೇತಿಗಳ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸುವಿಕೆ, ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ, ಪಠ್ಯಪುಸ್ತಕ ಪುರಸ್ಕರಣ ಸಮಿತಿಯ ಸದಸ್ಯರಾಗಿ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕಂಪ್ಯೂಟರ್ ತರಬೇತಿ, ಉಚಿತ ಆನ್ಲೈನ್ ತರಬೇತಿಗಳು, ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಮಹತ್ವದ ತಿಳಿಸುವ ಸಕಾರಾತ್ಮಕ ಚಿಂತಕರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಲಕ್ಷ್ಮೀ ಪ್ರಸಾದ್ ನಾಯಕ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ಮನೋಹರ್ ಎಸ್ ದಾಸ್, ಅಬ್ದುಲ್ಲಾಂ ಶಾಲೆ, ಹುಣಸೂರು ತಾಲೂಕು.
ಶ್ರೀ ಮನೋಹರ್ ಎಸ್ ದಾಸ್ ರವರು ಶ್ರೀಮತಿ ಮಂಜುಳಾ ಎನ್ ಮತ್ತು ಶ್ರೀ ಶಿವಣ್ಣರವರ ಉದರದಲ್ಲಿ ಹುಣಸೂರಿನಲ್ಲಿ ಜನಿಸಿ ಎಂಎಸ್ಸಿ, ಬಿಎಡ್, ಟಿಇಟಿ ತರಬೇತಿಗಳನ್ನು ಪಡೆದು ಅಬ್ದುಲ್ಲಾಂ ಶಾಲೆಯಲ್ಲಿ ಗಣಿತ ಶಿಕ್ಷಕರಾಗಿ ಹಾಗೂ ಮುಖ್ಯೋಪಾಧ್ಯಾಯರಾಗಿ ಮತ್ತು ಹೊಸದಿಕ್ಕು ಸಂಸ್ಥೆಯ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಉಚಿತ ತರಬೇತಿ, ಮಕ್ಕಳ ಮತ್ತು ಸ್ಪರ್ಧಾರ್ಥಿಗಳ ನೆಚ್ಚಿನ ಶಿಕ್ಷಕನಾಗಿ 10 ವರ್ಷಗಳ ಸೇವೆ ಅನುಭವದೊಂದಿಗೆ ಶಿಕ್ಷಣ ಕ್ಷೇತ್ರಕ್ಕೆ ನೀಡುತ್ತಿರುವ ಅಮೂಲ್ಯ ಸೇವೆಯನ್ನು ಪರಿಶೀಲಿಸಿ ಮನೋಹರ್ ಎಸ್ ದಾಸ್ ರವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಮನೋಹರ್ ಎಸ್ ದಾಸ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ನರಸಿಂಹಮೂರ್ತಿ ಎನ್, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು, ಚಿಕ್ಕಬಳ್ಳಾಪುರ ತಾಲೂಕು. ಶ್ರೀ ನರಸಿಂಹಮೂರ್ತಿ ಎನ್, ಚಿಕ್ಕಬಳ್ಳಾಪುರ ತಾಲೂಕು.
ಶ್ರೀ ನರಸಿಂಹಮೂರ್ತಿ ಎನ್ ರವರು ಶ್ರೀಮತಿ ಗಂಗಮ್ಮ ಮತ್ತು ಶ್ರೀ ನರಸಿಂಹಯ್ಯರವರ ಸುಪುತ್ರರಾಗಿ 1978ರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಜನಿಸಿ ಎಂಎ, ಬಿಎಡ್, ಪಿಎಚ್ಡಿ ಮಾಡಿ ಸರ್ಕಾರಿ ಕಾಲೇಜಿನ ಕನ್ನಡ ಶಿಕ್ಷಕರಾಗಿ 23 ವರ್ಷಗಳ ಸುದೀರ್ಘ ಅನುಭವ ಹೊಂದಿರುತ್ತಾರೆ.
ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಈ ಅವಧಿಯಲ್ಲಿ ಉತ್ತಮ ಉಪನ್ಯಾಸಕರು ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ. ಪರಿಸರ ಜಾಗೃತಿ, ಸಾಮಾಜಿಕ ಜವಾಬ್ದಾರಿ, ಶಿಕ್ಷಣ ಸೇವೆಯಲ್ಲಿ ವಿನೂತನ ಪ್ರಯತ್ನಗಳು, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹತ್ತಾರು ವಿಚಾರಗಳ ಸಮೃದ್ಧ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ನರಸಿಂಹಮೂರ್ತಿ ಎನ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ರಾಮಕೃಷ್ಣ ಎನ್ ನಾಯಕ್, ಅನುದಾನಿತ secondary high school, Kumta taluk. Shri Ramakrishna N Nayak ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಶ್ರೀ ರಾಮಕೃಷ್ಣ ಎನ್ ನಾಯಕ್ರವರು ಶ್ರೀಮತಿ ದೇವಮ್ಮ ಮತ್ತು ಶ್ರೀ ನೀಲಕಂಠರವರ ಸುಪುತ್ರರಾಗಿ 1979ರಲ್ಲಿ ಕುಮಟಾ ತಾಲೂಕಿನ ಹಿರೇಗುತ್ತಿಯಲ್ಲಿ ಜನಿಸಿ MA B.Ed MSW ವ್ಯಾಸಂಗ ಮುಗಿಸಿ ಶಿಕ್ಷಕರಾಗಿ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಸದ್ಯ ಕುಮಟಾದ ಹಿರೇಗುತ್ತಿ ಗ್ರಾಮದ ಅನುದಾನಿತ ಸೆಕೆಂಡರಿ ಹೈಸ್ಕೂಲ್ನಲ್ಲಿ ಕನ್ನಡ ಮತ್ತು ಸಮಾಜ ವಿಜ್ಞಾನ ವಿಷಯದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಜಿಲ್ಲಾ ಯುವ ಪ್ರಶಸ್ತಿ, ಕರ್ನಾಟಕ ಸುವರ್ಣ ಸಿರಿ ಪ್ರಶಸ್ತಿ ಹಾಗೂ ಇನ್ನು ಹಲವಾರು ಪ್ರಶಸ್ತಿಗಳು ಲಭಿಸಿದ್ದು, ಗ್ರಾಮೀಣ ಮಟ್ಟದಲ್ಲಿ ಅದರಲ್ಲೂ ವಿದ್ಯಾರ್ಥಿಗಳಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಮಟ್ಟದಲ್ಲಿ ಜಾಗೃತಿಗೊಳಿಸಿರುವುದು, ಹಲವಾರು ಜಾಗೃತಿ ಕಾರ್ಯಕ್ರಮಗಳು, ಶಾಲೆಯ ಅಭಿವೃದ್ಧಿ ಹಾಗೂ 18 ವರ್ಷಗಳ ಸೇವೆಗಾಗಿ
ಶ್ರೀ ರಾಮಕೃಷ್ಣ ಎನ್ ನಾಯಕ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ಪರಣ್ಣ DC, Shri Bhairaveshwara high school, Nelamangala taluk. Shri Paranna DC ರವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಶ್ರೀ ಪರಣ್ಣ ಡಿಸಿ ರವರು 1970ರಲ್ಲಿ ಶ್ರೀಮತಿ ಶಿವಗಂಗಮ್ಮ ಮತ್ತು ಶ್ರೀ ಚಾಮರಾಜಪ್ಪರವರ ಉದರದಲ್ಲಿ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ದೊಡ್ಡ ತೇಕಲವಟ್ಟಿ ಗ್ರಾಮದಲ್ಲಿ ಜನಿಸಿ ಇವರು MA B.Ed ವ್ಯಾಸಂಗವನ್ನು ಮುಗಿಸಿ ಸದ್ಯ ಶ್ರೀ ಭೈರವೇಶ್ವರ ಸ್ಕೂಲ್ನಲ್ಲಿ ಹಿಂದಿ ಶಿಕ್ಷಕರಾಗಿ ಮುಖ್ಯೋಪಾಧ್ಯಾಯರಾಗಿ ಸತತ 30 ವರ್ಷಗಳ ಸುದೀರ್ಘ ಅನುಭವ ಹೊಂದಿರುವ ಶ್ರೀಯುತರಿಗೆ ಕನ್ನಡ ಸಾಹಿತ್ಯ ಪರಿಷತ್, ಶಾಲಾ ಶಿಕ್ಷಣ ಇಲಾಖೆ ಮತ್ತು ಇತರ ಸಾಮಾಜಿಕ ಸಂಸ್ಥೆಗಳಿಂದ ಅನೇಕ ಪ್ರಶಸ್ತಿಗಳು ಲಭಿಸಿರುತ್ತವೆ. ಶಾಲೆಯ ಶ್ರೇಯೋಭಿವೃದ್ಧಿ, ದೀನ ದಲಿತ ಮಕ್ಕಳ ಸೇವೆಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಇವರ ಸೇವೆಯನ್ನು ಪರಿಗಣಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಪರಣ್ಣ DC ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ರಾಮಕೃಷ್ಣಪ್ಪ ಎಂ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಶಿಡ್ಲಘಟ್ಟ ತಾಲೂಕು. ಶ್ರೀ ರಾಮಕೃಷ್ಣಪ್ಪ ಎಂ ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಶ್ರೀ ರಾಮಕೃಷ್ಣಪ್ಪ ಎಂರವರು ಹೊಸಕೋಟೆಯಲ್ಲಿ ಶ್ರೀಮತಿ ಬೀರಮ್ಮ ಮತ್ತು ಶ್ರೀ ಮುನಿಯಪ್ಪರವರ ಉದರದಲ್ಲಿ ಜನಿಸಿ TCH BA ವ್ಯಾಸಂಗ ಮಾಡಿ ಸದ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಶಿಕ್ಷಣ ಸೇವೆಯಲ್ಲಿ 26 ವರ್ಷಗಳ ಸುದೀರ್ಘ ಅನುಭವ ಮತ್ತು ಸೇವೆಯನ್ನು ಗಮನಿಸಿ ಭಾರತ ಸೇವಾದಳದಿಂದ.